ಈ ಸಂವಿಧಾನ ವ್ಯವಸ್ಥೆಯಲ್ಲಿ ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ಕೂಡ ಪ್ರಭಾವಿಗಳಲ್ಲ. ಪ್ರತಿಯೊಬ್ಬರ ಮೇಲೂ ಒಂದು ರೀತಿಯ ನಿಯಂತ್ರಣವನ್ನು ಸಾಧಿಸುವಂತಹ ರೀತಿಯಲ್ಲಿ ವಿನೂತನವಾದಂತಹ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂತಹ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ಸಮಿತಿ ಅಂಗೀಕರಿಸುತ್ತೆ. ಸೊ ಇಂಥ ಒಂದು ಸಂವಿಧಾನದ ಬಗ್ಗೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ರಾಷ್ಟ್ರೀಯ ಮತ್ತು ರಾಜ್ಯದ ನಾಯಕರುಗಳು ಸಂವಿಧಾನದ ಪ್ರತಿಯನ್ನ ಪಾರ್ಲಿಮೆಂಟ್ ಸಭೆಯಲ್ಲಿ, ಶಾಸನ ಸಭೆಯಲ್ಲಿ ಇಟ್ಕೊಂಡು ಸಂವಿಧಾನ ನಮ್ಮಿಂದಲೇ ಆಗಿರ್ತಕ್ಕಂಥದ್ದು, ನೀವು ಸಂವಿಧಾನವನ್ನ ನೀವು ಪಾಲನೆ ಮಾಡ್ತಾ ಇಲ್ಲ, ಸಂವಿಧಾನವನ್ನು ವಿರೋಧ ಮಾಡ್ತಾ ಇರೋ ಅನ್ನೋ ರೀತಿಯಲ್ಲಿ ನಮ್ಮ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ವಾದಿರಾಜ್ ಸಾಹೇಬರು ನಮ್ಮ ಜೊತೆಲಿ ತುಂಬಾ ಚೆನ್ನಾಗಿ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ನಾನು ಕಾಂಗ್ರೆಸ್ನವರಿಗೆ ಕೇಳುವಂತ ಒಂದಷ್ಟು ಪ್ರಶ್ನೆಗಳು ಒಂದಷ್ಟು ಪ್ರಶ್ನೆಗಳಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ನಮಗೆ ಉತ್ತರ ಕೊಟ್ಟಿದ್ದೆ ಆದಲ್ಲಿ ಹೌದಪ್ಪ ನೀವು ಸರಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಸ್ವಾತಂತ್ರ್ಯ ಬಂದ ನಂತರ ಒಂದು ನಿರ್ಧಾರ ಮಾಡ್ತಾರೆ. ಹೇಳ್ತಾರೆ ಅವರಿಗೆ, ಆಯ್ತು ಈಗ ನಮ್ಮ ಕಮಿಟಿಯನ್ನ ಡಿಸಾಲ್ವ್ ಮಾಡೋಣ ಅಂತ ಹೇಳ್ತಾರೆ. ಯಾಕೆ ಮಹಾತ್ಮ ಗಾಂಧೀಜಿ ಆ ಕಮಿಟಿಯಲ್ಲಿ ಕಾಂಗ್ರೆಸ್ ಅನ್ನ, ನ್ಯಾಷನಲ್ ಕಾಂಗ್ರೆಸ್ ಅನ್ನ ಡಿಸಾಲ್ವ್ ಮಾಡಬೇಕು ಅಂತ ಹೇಳಿ ತಗೊಂಡಂತ ತೀರ್ಮಾನವನ್ನ ಇವತ್ತಿನವರೆಗೂ ಯಾಕೆ ಕಾಂಗ್ರೆಸ್ ಸರ್ಕಾರ ಅದನ್ನು ಡಿಸಾಲ್ವ್ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ? ಇದು ನನ್ನ ಮೊದಲ ಪ್ರಶ್ನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತಿಮ ಸರ್ ಸಂಸ್ಕಾರಕ್ಕೆ ದೆಹಲಿಯಲ್ಲಿ ಒಂದಿಷ್ಟು ಜಾಗ ಕೂಡ ಕೊಡ್ಲಿಲ್ಲಲ್ಲ, ನಿಮ್ಮದೇ ಸರ್ಕಾರ ಆಯಿತು ರಾಷ್ಟ್ರ ಮಟ್ಟದಲ್ಲಿ, ಯಾಕೆ ಕೊಡ್ಲಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತಿಮವಾದಂತಹ ಸಂದರ್ಭದಲ್ಲಿ, ಅವರ ನಿಧನದ ಸಂದರ್ಭದಲ್ಲಿ ಅವರ ಶವವನ್ನು ಮುಂಬೈಗೆ ಕರ್ಕೊಂಡು ತಗೊಂಡ್ಬರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯಿತು. ಇದಕ್ಕೆ ಯಾರು ಕಾರಣೀಭೂತರು? ಯಾಕೆ ಜಾಗ ಕೊಡಲಿಲ್ಲ? ಬೇರೆ ಬೇರೆ ನ್ಯಾಷನಲ್ ಲೀಡರ್ಸ್ಗಳಲ್ಲಿ ಸಾವನ್ನಪ್ಪಿದಾಗ ಮೂವತ್ತು ಎಕರೆ, ನಲವತ್ತು ಎಕರೆ, ಐವತ್ತು ಎಕರೆ ಜಮೀನನ್ನು ನೀವು ಕೊಟ್ರಿ, ಇವರಿಗೆ ಮೂರು ಆರು ಜಾಗ ಕೂಡ ಕೊಡುವಂತ ಪ್ರಯತ್ನ ನೀವು ಮಾಡಲಿಲ್ಲಲ್ಲ, ಯಾಕೆ? ಇದು ನನ್ನ ಎರಡನೇ ಪ್ರಶ್ನೆ. ಸಂವಿಧಾನಕ್ಕೆ ಸಂಪೂರ್ಣ ವಿರುದ್ಧವಾಗಿ ಭಾರತದ ಮೇಲೆ ತುರ್ತು ಪರಿಸ್ಥಿತಿ ಯಾಕೆ ಹೇರಿದ್ರಿ? ಯಾಕೆ ತುರ್ತು ಪರಿಸ್ಥಿತಿಯನ್ನು ಭಾರತದ ಮೇಲೆ ಹೇರಿದ್ರಿ? ನೀವು ಮಾಡಿರುವಂಥ ಅಷ್ಟು ತಪ್ಪುಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇಡೀ ಭಾರತದ ಜನರ ಮೇಲೆ ನೀವು ಹೇರಿದ್ರಲ್ಲ, ಇದು ನ್ಯಾಯನ? ಇದು ನ್ಯಾಯನ? ಇದಕ್ಕೆ ಕಾಂಗ್ರೆಸ್ನವರು ನೀವು ಉತ್ತರ ಕೊಡಬೇಕು. ನೆಹರು ಗಾಂಧಿ ಕುಟುಂಬಕ್ಕೆ ಭಾರತ ರತ್ನ ನೀಡಿದ ನೀವು ಅಂಬೇಡ್ಕರ್ ಅವರಿಗೆ ಯಾಕೆ ಭಾರತ ರತ್ನ ಕೊಡಲಿಲ್ಲ? ಯಾಕೆ ನೀವು ಕೊಡಲಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದಂಥ ವ್ಯಕ್ತಿಗೆ ನೀವು ಪದ್ಮಶ್ರೀ ಪ್ರಶಸ್ತಿ ಕೊಟ್ರಲ್ಲ, ಇವತ್ತು ನಮಗೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವ್ಯಾಕೆ ಆ ಪ್ರಶಸ್ತಿಯನ್ನು ಕೊಡಲಿಲ್ಲ? ಆ ಪ್ರಶಸ್ತಿಯನ್ನು ಕೊಡೋದಕ್ಕೆ ಇವತ್ತು ಬಿಜೆಪಿ ಬರ್ಬೇಕಾಗಿ ಬಂತಲ್ಲ, ಬಿಜೆಪಿಯವರು ಆ ಕೆಲಸವನ್ನು ಮಾಡಿದ್ರಲ್ಲ, ಯಾಕೆ ನೀವು ಕೊಡಲಿಲ್ಲ?
ಚುನಾವಣೆಯಲ್ಲಿ ನೆಹರು ಮತ್ತೆ ಅಂಬೇಡ್ಕರ್ ಅವರ ವಿರುದ್ಧ ಪ್ರಚಾರ ಮಾಡಿದ್ರಲ್ಲ, ಇದು ನ್ಯಾಯನಾ? ಅಂಬೇಡ್ಕರ್ನ ಸೋಲಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೀವೆಲ್ಲರೂ ಬಂದು ಪ್ರಚಾರ ಮಾಡಿದ್ರಲ್ಲ, ಇದು ಸರಿನಾ? ಯಾವ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ಚುನಾವಣೆಯಲ್ಲಿ ಯಾಕೆ ಸೋಲಿಸ್ತು? ಅವರನ್ನು ಕ್ಯಾಂಡಿಡೇಟ್ ಆಗಿ ಮಾಡಿ ಅವರ ವಿರುದ್ಧ ಸ್ವತಃ ನೆಹರು ಅವರು ಬಂದು ಪ್ರಚಾರ ಮಾಡ್ತಾರೆ, ಇವರನ್ನು ಸೋಲಿಸಿ ಅಂತ ಹೇಳ್ಬಿಟ್ಟು ಹೇಳಿ ಪ್ರಚಾರ ಮಾಡುತ್ತೆ. ಯಾಕೆ ಈ ಕೆಲಸ ಮಾಡಿದ್ರಿ? ಯಾಕೆ ಅಂಬೇಡ್ಕರ್ ನಿಮಗೆ ಅವತ್ತು ಬೇಡವಾಗಿದ್ರು? ಯಾವ ಕಾರಣಕ್ಕಾಗಿ ಅವರನ್ನು ಸೋಲಿಸಿದ್ರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರಚಿತ ಸಂವಿಧಾನಕ್ಕೆ ಎಪ್ಪತ್ತೈದು ಬಾರಿ ತಿದ್ದುಪಡಿ ಅಂತಂದ್ರಲ್ಲ, ಇದು ನ್ಯಾಯನ? ಇವತ್ತು ನಾವು ಸಂವಿಧಾನವನ್ನು ಸಂರಕ್ಷಣೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಹೇಳಿ ಸಂವಿಧಾನದಲ್ಲಿ ಶಾಸನ ಸಭೆಯಲ್ಲಿ ಆ ಸಂವಿಧಾನದ ಪುಸ್ತಕವನ್ನು ಎತ್ತಿ ಹಿಡಿದು ನಿಂತ್ಕೊಂಡು ನೀವು ಮಾತನಾಡ್ತಿರಲ್ಲ, ನಿಮಗೆ ಆ ಒಂದು ಅವಶ್ಯಕತೆ ಇದೆಯಾ? ಆ ಒಂದು ತಾಕತ್ತು ನಿಮಗಿದೆಯಾ? ಆ ಶಕ್ತಿ ನಿಮಗಿದೆಯಾ? ಇದುವರೆಗೂ ನೀವು ಸಂವಿಧಾನವನ್ನು ವಿರೋಧ ಮಾಡ್ಕೊಂಡು ಬಂದು ಸಂವಿಧಾನ ರಚನೆ ಮಾಡಿದಂತಹ ವ್ಯಕ್ತಿಗಳನ್ನು ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ನವರು ನೀವು ಇವತ್ತು ಸಂವಿಧಾನದ ಪರವಾಗಿದ್ದೀರಾ, ಜನರನ್ನು ದಿಕ್ ತಪ್ಪಿಸೋದಕ್ಕೆ ಹೋಗಿದ್ದೀರಿ. ವಾದಿರಾಜ್ ಸಾಹೇಬರು ಬಹಳಷ್ಟು ವಿಷಯಗಳನ್ನು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಹಾಗಾಗಿ ನನ್ನ ಪ್ರಶ್ನೆಗೆ ಕಾಂಗ್ರೆಸ್ನವರು ಉತ್ತರವನ್ನು ಕೊಡಬೇಕು, ಆನಂತರ ನೀವು ಸಂವಿಧಾನಕ್ಕೆ ಪೂರಕವಾಗಿದ್ದೀರಾ ಅನ್ನುವಂಥದ್ದನ್ನ ನಾವು ಒಪ್ಕೋತೀವಿ ಅನ್ನುವಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಅವಕಾಶ ಕೊಟ್ಟಂತ ಎಲ್ಲ ನಾಯಕರಿಗೆ, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.